ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಂತರ ದಾವಣಗೆರೆಯಲ್ಲಿ ನಮ್ಮ ಎಂ ಎಲ್ ಸಿ ರವಿಕುಮಾರ್ ಅವರ ಅವರು ಸಂಬಂಧಿಕರ ಲಗ್ನ ಇದೆ. ಪುನಃ ಅಲ್ಲಿ ತನಕ ಮುಟ್ಟು ಮುಟ್ಟಬೇಕಾಗಿರೋ ಕಾರಣ ನಾನು ಎಲ್ಲರ ಅಪ್ಪಣೆ ಮೇರೆಗೆ ಇವತ್ತು ಈ ಕಾರ್ಯಕ್ರಮವನ್ನು ಮತ್ತೆ ಪುನಃ ಮುಗಿಸಿ ನಾನು ಮುಂದಕ್ಕೆ ಹೋಗ್ಬೇಕಾಗಿದೆ. ಅದಕ್ಕೋಸ್ಕರವಾಗಿ ನಾನು ಸೋಮಲಿಂಗಪ್ಪ ಅವರು ಕೇಳಿದೆ, ಅಂದ್ರೆ ನಾನು ದಯವಿಟ್ಟು ಮಾತಾಡಿ ಹೋಗ್ತೀನಿ ಅಂತ ಹೇಳಿ ಹೇಳಿದ ತಕ್ಷಣ ಅವರ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಂಗಾಗಿ ನಾನು ಇವತ್ತಿನ ಈ ಕಾರ್ಯಕ್ರಮ ತೆಕ್ಕಲ್ಕೋಟ್ ಸಿದ್ದಪ್ಪ ಅವರ ಐವತ್ತೈದನೆಯ ಪುಣ್ಯ ಆರಾಧನೆ ಕಾರ್ಯಕ್ರಮದಲ್ಲಿ ಇವತ್ತು ತಾವೆಲ್ಲರೂ ಕೂಡ ಸೇರಿದಿರಿ. ಈ ಕಾರ್ಯಕ್ರಮದಲ್ಲಿ ಈ ಭಾಗದ ಜನಪ್ರಿಯ ನಾಯಕರು, ಹುಟ್ಟು ಹೋರಾಟಗಾರರು, ಸದಾಕಾಲ ಜನರ ಮಧ್ಯದಲ್ಲಿದ್ದು ಜನರ ಕಷ್ಟಗಳನ್ನು ಆಲಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ರೈತರ ಮಧ್ಯದಲ್ಲಿದ್ದು ರೈತರಿಗೆ ಅಧಿಕಾರದಲ್ಲಿದ್ದಂತ ಟೈಮಲ್ಲಿ ಯಾವ ರೀತಿಯಲ್ಲಿ ಸಹಾಯವನ್ನು ಮಾಡಿದ್ರು, ಅದರಲ್ಲಿ ಅರ್ಧ ಭಾಗಷ್ಟು ಅಧಿಕಾರವನ್ನು ಕಳ್ಕೊಂಡ್ರೆ ಕೂಡ ಸನ್ಮಾನ್ಯ ಸೋಮಲಿಂಗಪ್ಪ ಅವರು ಅಷ್ಟು ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂತ ನಮ್ಮ ಹಿರಿಯರಾದಂತ ಸತೀಶ್ ಅವರೇ, ಅದೇ ರೀತಿ ಹಿರಿಯರಾದಂತ ಸನ್ಮಾನ್ಯ ಮಲ್ಲಿಕಾರ್ಜುನಪ್ಪ ಅಣ್ಣನವರವರೇ, ಹಿರಿಯರಾದಂತ ಮರೇಗೌಡ್ರೆ, ವಕೀಲರ ಸಂಘದ ಅಧ್ಯಕ್ಷರಾದಂತ ವೆಂಕಣ್ಣನವರೇ, ಪ್ರತಾಪ್ ಚೌಧರಿ ಅವರೇ, ಅದೇ ರೀತಿಯಲ್ಲಿ ಶಿವರುದ್ರಪ್ಪ ಅಣ್ಣನವರೇ, ದೇಶನೂರು ಹುಲಿಗೆಪ್ಪನವರೇ, ಇಬ್ರಾಂಪುರದ ಗಂಗಪ್ಪನವರೇ ಮತ್ತು ಶಿವರುದ್ರಪ್ಪ ಅಣ್ಣನವರೇ, ಅನೇಕ ಮಂದಿ ವೇದಿಕೆ ಮೇಲಿದ್ದಂತ ಎಲ್ಲ ಹಿರಿಯ ನಾಯಕರೇ, ಈ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಈ ಭಾಗದ ಹಿರಿಯ ನಾಯಕರೇ ಮತ್ತು ಎಲ್ಲ ರೈತಾಪಿ ಅಣ್ಣ ತಮ್ಮಂದ್ರೆ, ಮಾಧ್ಯಮದ ಸ್ನೇಹಿತರೆ ಮತ್ತು ಇವತ್ತಿನ ಆರೋಗ್ಯ ಮೇಳದಲ್ಲಿ ಭಾಗವಹಿಸಿದಂತ ಎಲ್ಲ ತಾಯಂದ್ರೆ ಮತ್ತು ಅಣ್ಣ ತಮ್ಮಂದ್ರೆ, ವೈದ್ಯರೇ ಮತ್ತು ಇತರ ಸಿಬ್ಬಂದಿಯ ವರ್ಗದ ಎಲ್ಲ ಹಿರಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಯಾಕಂದ್ರೆ ಇವತ್ತು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಅಂದ್ರೆ ಸುಮಾರಾಗಿ ಐವತ್ತೈದು ವರ್ಷಗಳ ಕಾಲ ಇವತ್ತು ಸಿದ್ದಪ್ಪ ಅವರು ನಿಧನ ಆದ ನಂತರ ಇವತ್ತು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಅವ್ರ ಮಗ ಮಗ ಆದಂತ ಸನ್ಮಾನ್ಯ ಸೋಮಲಿಂಗಪ್ಪ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ. ಯಾಕಂದ್ರೆ ಜೀವನದಲ್ಲಿ ಯಾವುದು ಕೂಡ ಶಾಶ್ವತವಲ್ಲ.
ಕಣ್ಣು ಮುಚ್ಚಿದ್ರೆ ಮರಣ, ಕಣ್ಣು ತೆಗೆದ್ರೆ ತೆಗೆದ್ರೆ ಜನನ ಅನ್ನಂತ ರೀತಿಯಲ್ಲಿ ಏನಿವತ್ತು ಜನನ ಮತ್ತು ಮರಣದ ಮಧ್ಯದಲ್ಲಿ ಏನು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೀವೋ ಅದು ಶಾಶ್ವತವಾಗಿ ನಿಲ್ತಾವ. ಉದಾಹರಣೆ ನಾನು ಸಿದ್ದಪ್ಪ ಅವರನ್ನು ಹೇಳಿ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಅವತ್ತಿನ ಐವತ್ತೈದು ವರ್ಷಗಳ ಹಿಂದಗಡೆ ಸಿದ್ದಪ್ಪ ಅವ್ರನ್ನ ನಾವು ನೋಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಕೇಳ್ತಿದ್ದೆ ಅವತ್ತಿನ ಸಂದರ್ಭದಲ್ಲಿ ಈ ಭಾಗದಲ್ಲಿ ತೆಕ್ಕಲಕೋಟೆ ಸಿದ್ದಪ್ಪನವರು ಬಹಳಷ್ಟು ಬಡವರು ಪರವಾಗಿ ಜಾತ್ಯತೀತವಾಗಿ ಒಳ್ಳೆ ಕೆಲಸಗಳು ಮಾಡ್ಕೊಂತ ಬಂದಿದ್ದಾರ. ಈ ಭಾಗದಲ್ಲಿ ಯಾರ್ದನ್ನ ಕಷ್ಟ ಆದಂತ ಟೈಮಲ್ಲಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಹೆಗಲಿ ಹೆಗಲು ಕೊಟ್ಟು ಹೋರಾಟವನ್ನು ಮಾಡ್ತಿರ್ತಾರ. ಅನೇಕ ವಿಚಾರದಲ್ಲಿ ಕೂಡ ಅವ್ರ ಕುಟುಂಬದಲ್ಲಿ ಕೆಲವೊಂದು ಘಟನೆಗಳೆಲ್ಲ ನೆನಪು ಮಾಡ್ಕೊಳಕ್ ಹೋಗಲ್ಲ. ಆಗಿನ ಸಂದರ್ಭದಲ್ಲಿ ಕೂಡ ತೆಕ್ಕಲಕೋಟದಲ್ಲಿ ಒಂದು ದೊಡ್ಡ ಆ, ಹೋರಾಟವನ್ನು ನಡೆಯುವಂತ ಟೈಮಲ್ಲಿ ಕೂಡ ಅವತ್ತು ಕೂಡ ಜನರ ಜೊತೆಲಿದ್ದು ಎಲ್ಲಾ ರೀತಿಯಲ್ಲಿ ಕೂಡ ಈ ಭಾಗದ ಜನರಿಗೆ ಕಷ್ಟ ಇದ್ದಂತ ಟೈಮ್ ಸಂದರ್ಭದಲ್ಲಿ ಜಾತ್ಯತೀತವಾಗಿ ನಾನು ಎಲ್ಲಾ ರೀತಿಯಲ್ಲಿ ಕೂಡ ನಿಲ್ತೀನಿ, ಅದು ಏನೇ ಆದ್ರೂ ಕೂಡ ಮೊದಲನೇ ನನಗೆ ಆಗ್ಬೇಕು ಅನ್ನೋಂಥ ಹೋರಾಟ ಮಾಡಿದಂತ ಏಕೈಕ ವ್ಯಕ್ತಿ ಸಿದ್ದಪ್ಪನವರು ಅನ್ನಂತ ಮಾತನ್ನು ಹೇಳಬೇಕಾಗುತ್ತೆ. ಯಾಕಂದ್ರೆ ಕೆಲವು ಮಂದಿ ಹೆಂಗಿರ್ತಾರಂದ್ರೆ ಈಗ ಅವ್ರು ಬದುಕಿದ್ದು ಸತ್ತಿರ್ತಾರೆ. ಬಹಳಷ್ಟು ಮಂದಿ ನೋಡ್ರಿ, ಅವ್ರು ಬದುಕಿದ್ರು ಕೂಡ ಸತ್ತಂಗ್ ಬಿಡಪ್ಪ ಅಂತ ಹೇಳ್ತಾರೆ. ಯಾಕಂದ್ರೆ ಯಾರಿಗೂ ಉಪಯೋಗ ಆಗಲ್ಲ ನೋಡ್ರಿ, ಯಾರಿಗೆ ಉಪಯೋಗ ಆಗಲ್ಲ ರೀ. ಅಂತವ್ರನ್ನ ನಾವೆಲ್ಲರೂ ಕೂಡ ಬದುಕಿದ್ದು ಸತ್ತಂತ ಆಗ್ತೀವಿ. ಆದ್ರೆ ಸತ್ತಿದ್ದು ನಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಬದುಕಿದ್ದಾರೆ ಅಂದ್ರೆ ಈಗ ಅದು ಸಿದ್ದಪ್ಪರು ಕೂಡ ಒಬ್ರು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಅವ್ರ ಮಾರ್ಗದರ್ಶನದಲ್ಲಿ ಸನ್ಮಾನ್ಯ ಸೋಮಲಿಂಗಪ್ಪರು ಕೂಡ ಅದೇ ಹಾದಿಯಲ್ಲಿ ನಡೀತಾ ಇದ್ದಾರೆ. ಬಹುಶಃ ನಿರಂತರವಾಗಿ ಇವತ್ತು ಸೋಮಲಿಂಗಪ್ಪನವರು ಇವತ್ತು ಅಧಿಕಾರದಲ್ಲಿ ಇರ್ಲಿ, ಅಧಿಕಾರದಲ್ಲಿ ಇಲ್ಲಿದ್ರೆ ಕೂಡ ಯಾವುದೇ ವಿಚಾರವನ್ನಾಗಿರ್ಬೋದು ಜಾತ್ಯತೀತವಾಗಿ ಸ್ಪಂದನೆ ಮಾಡುವಂತ ಕೆಲಸ ಮಾಡ್ಕೊಂತ ಬಂದಿದ್ದಾರೆ. ಬಹುಶಃ ಅನೇಕ ಬಾರಿ ನಾನು ನೋಡಿದಂತ ಟೈಮಲ್ಲಿ ಕೇಳ್ತಿರ್ತೇನೆ ನಾನು. ಯಾಕಂದ್ರೆ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಸೋತೋಗಿದ್ದೀನಿ, ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ನಾನು ಸೋತೋಗಿದ್ದೀನಿ. ನಾನು ಸಾವಿರದ ಒಂಬೈನೂರ ಸಾವಿರದ ಎರಡ್ ಸಾವಿರದ ಏಳರಲ್ಲಿ ಅವತ್ತು ಇದ್ದಂತ ಪರಿಸ್ಥಿತಿಯಲ್ಲಿ ಅವತ್ತು ಸೋತೋಗಿದ್ದೆ. ಅಷ್ಟು ನನಗೆ ದುಃಖ ಆಗಿದ್ದಿಲ್ಲ. ಮೊನ್ನೆ ಇಪ್ಪತ್ತ್ ಮೂರನೇ ಚುನಾವಣೆ, ಇಪ್ಪತ್ನಾಲ್ಕನೇ ಚುನಾವಣೆ, ಲೋಕಸಭೆ ಚುನಾವಣೆ ನೋಡಿದಂತ ಟೈಮಲ್ಲಿ ನಾನು ಚುನಾವಣೆಗಳು ಸೋತ ನಂತರ ಬಹಳಷ್ಟು ನೋವಾಯಿತು. ಯಾಕಂದ್ರೆ ನನಗೆ ಸೋಲೆ ಗೊತ್ತಿದ್ದಿಲ್ಲ. ನಾನು ಅನೇಕ ಬಾರಿ ನಾನು ಕೇಳ್ತಿರ್ತೀನಿ ಸೋಮಲಿಂಗಪ್ಪ ನಾನು ಹೆಂಗಣ್ಣ ಒತ್ತು ಕಳಿತಿ ಅಂದ್ರೆ, ರಾಮುಲು ಅಧಿಕಾರದಲ್ಲಿದ್ದಂತ ಟೈಮಲ್ಲಿ ಪವರ್ ಪಾಲಿಟಿಕ್ಸ್ ಮಾಡ್ತಿದ್ವಿ. ಅಧಿಕಾರದಲ್ಲಿದ್ದಂತ ಟೈಮಲ್ಲಿ ಜನರಿಗೆ ಸಹಾಯ ಮಾಡೋದು, ಸರ್ಕಾರದ ಮೂಲಕ ನಾವು ಏನ್ ಸೇವೆ ಮಾಡ್ಬೇಕಾಗುತ್ತೋ ಅಧಿಕಾರದ ಮೂಲಕ ನಾವು ಮಾಡುವಂತ ಕೆಲಸ ಮಾಡ್ತೀವಿ, ಪವರ್ ಪಾಲಿಟಿಕ್ಸ್ ಮಾಡ್ತಿದ್ವಿ. ಇವಾಗ ಏನ್ ಮಾಡ್ತೀರಣ್ಣ ಅಂದ್ರೆ, ಇಲ್ಲದೆ ಇವಾಗಿನ ಅಧಿಕಾರ ಇಲ್ಲ, ಜನರ ಮಧ್ಯದಲ್ಲಿ ಜನರ ಕೆಲಸ ಮಾಡ್ತೀವಿ, ಅಧಿಕಾರದಲ್ಲಿದ್ದಂತ ಸರ್ಕಾರ ಕೆಲಸ ಮಾಡಿದ್ವಿ, ಇವತ್ತು ಅವತ್ತು ಪವರ್ ಪಾಲಿಟಿಕ್ಸ್ ಮಾಡಿದ್ವಿ, ಇವತ್ತು ಪೀಪಲ್ ಪಾಲಿಟಿಕ್ಸ್ ಮಾಡ್ತೀವಿ ಅನ್ನೋಂತ ಮಾತನ್ನು ಹೇಳಿದ್ರು. ನಾನು ಸೋತಂತ ಟೈಮಲ್ಲಿ ನಾನು ಕೂಡ ಅನೇಕ ಬಾರಿ ನೋಡಿದಂತ ಟೈಮಲ್ಲಿ ಕೂಡ ನಾನು ಸೋಮಲಿಂಗಪ್ಪವರು ಅವತ್ತು ಹೆಂಗಿದಾರೆ ಇವತ್ತು ಕೂಡ ಹಂಗೆ ಇದಾರೆ. ನಾನ್ ಬಹಳ ಸರಿ ಕೇಳ್ತೀನಿ, ಸೋತಿಗೆ ಗೆದ್ದಿಯಪ್ಪ ಅಂದ್ರೆ ಏನೋ ಗೊತ್ತಿಲ್ಲ ನಮ್ಗೆ, ಬೆಳಿಗ್ಗೆ ಎದ್ರೆ ಸಾಕು ನೂರಾರು ಮಂದಿ ನಮ್ಮ ಮನೆ ಹತ್ರ ಬರ್ತಾರ, ಆ ಮಂದಿ ನೋಡಿದ ತಕ್ಷಣ ನಾನ್ ಗೆದ್ದಂಗೆ ಅಂತ ತಿಳ್ಕೊಂತಿರ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಯಾವತ್ತು ಮನುಷ್ಯನಿಗೆ ಸಂತೋಷ ಏನಂದ್ರಿಗಿನ ಜನನಾಯಕ ಏನು ಬಯಸ್ತಾನ, ಜನನಾಯಕ ಯಾವ್ದು ಬಯಸಲ್ಲ. ಅವನೇನು ಮಂದಿ ಬಂದಂತ ಟೈಮಲ್ಲಿ ಅವ್ರು ಸಂತೋಷ ಪಡಿಸಿ ಸಮಾಧಾನ ಮಾಡಿದ್ರಿಂದ ಅದು ಸಮಾಧಾನ ನೆಮ್ಮದಿ ಅಂತ ಹೇಳಿ ತಿಳ್ಕೊಂಡಿದ್ದ ಅಂತ ವ್ಯಕ್ತಿಗಳಲ್ಲಿ ಸೋಮಲಿಂಗಪ್ಪರುಗಳು ಒಂದಂತೇಳಿ ನಾನು ತಿಳ್ಕೊಬೇಕಾಗಿದೆ. ಯಾಕಂದ್ರೆ ಇವತ್ತು ಅನೇಕ ಮೊನ್ನೆ ಮೊನ್ನೆ ನಡೆದಂತ ಹೋರಾಟಗಳಲ್ಲಿ, ಯಾಕಂದ್ರೆ ಕಳೆದ ಹಲವಾರು ವರ್ಷಗಳ ಕಾಲ ಈ ಭಾಗದಲ್ಲಿ ನಾನು ಕಳೆದ ಬಾರಿ ಮಂತ್ರಿ ಆಗಿದ್ದೆ. ಮಂತ್ರಿ ಆದಂತ ಟೈಮಲ್ಲಿ ಇಲ್ಲಿ ಸಾಕಷ್ಟು ಆಸ್ಪತ್ರೆಗಳಿಗೆ, ಸಮುದಾಯ ಭವನಗಳಿಗೆ ನಾನು ಉದ್ಘಾಟನೆ ಕರ್ಕೊಂಡ್ ಬರ್ತಿದ್ರು. ಅದೇ ರೀತಿ ರಾರಾವಿ ಹತ್ರ ಒಂದು ಬ್ರಿಡ್ಜ್ ಉದ್ಘಾಟನೆ ಕರ್ಕೊಂಡ್ ಬಂದಿದ್ರು. ಅನೇಕ ಬಾರಿ ಬಿ ಸಿ ಎಂ ಹಾಸ್ಟೆಲ್ಗಳಿಗೆ ಒಂದು ಉದ್ಘಾಟನೆಗೆ ಕರ್ಕೊಂಡ್ ಬರ್ತಾರೆ. ಯಾವ್ಯಾವ ಸರ್ಕಾರಿ ಕಾರ್ಯಕ್ರಮಗಳಿದನೋ ರಾಮುಲು ಬರಬೇಕು ಅನ್ನೋಂಥದ್ದು ಅವ್ರ ಇಚ್ಛೆ. ಯಾಕಂದ್ರೆ ಅವ್ರ ಮನಸ್ಸಿನಲ್ಲಿ ಏನಂದ್ರೆ ರಾಮ್ಲೂರ್ ಬಂದ್ರೆ ನಮ್ಗೆ ಒಳ್ಳೇದಾಗುತ್ತೆ, ರಾಮ್ಲೂರ್ ಒಳ್ಳೆ ಮನಸ್ಸಿಂದನೇ ಮಾಡ್ತಾರ ಅನ್ನೋಂತ ಭಾವನೆಯಿಂದ ನನ್ಗೆ ಯಾವುದೇ ಕಾರ್ಯಕ್ರಮ ಸಣ್ಣ ಕಾರ್ಯಕ್ರಮ ಆದ್ರೂ ತಿಳಿಸೋದು. ಅವ್ರ ತಂದೆಯರ ಪುಣ್ಯತಿಥಿ ಕಾರ್ಯಕ್ರಮಕ್ಕೂ ಕೂಡ ಮೊನ್ನೆಯಿಂದ ಕೂಡ ರಾಮ್ಲೂರ ನೀವು ಬರ್ಲೇಬೇಕು, ಏನ್ ಮಾಡ್ತೀರೋ ಗೊತ್ತಿಲ್ಲಪ್ಪ, ನೀನ್ ಬರ್ಬೇಕು ಅಂತ ಹೇಳಿದ್ರು. ನಾನ್ ನಿನ್ನೆ ಫೋನ್ ಮಾಡಿದಂತ ಟೈಮಲ್ಲಿ ನಾನು ಹೇಳಿದೆ, ನೋಡ್ರಿ ನಾನು ಬಾಗಲಕೋಟೆಗೆ ಹೋಗ್ತಾ ಇದ್ದೀನಿ, ಬಾಗಲಕೋಟೆಗೆ ಹೋಗಿ ಪುನಃ ನಾನು ಗದಗ್ ಬರ್ಬೇಕಾಗಿದೆ, ಗದಗ್ ಬರೋ ಒಳಗಡೆ ಹತ್ತುವರೆ ಹನ್ನೊಂದು ಆಗೋಗ್ತತೆ, ಸುಸ್ತಾಗ್ತೀನಿ ಅಂದ್ರಿಗಿನ ರಾಮುಲು ಬಂದ್ರೆ ಚೆನ್ನಾಗಿರ್ತತೆ. ಯಾಕಂದ್ರೆ ನಮ್ಮ ತಂದೆಯವರ ಪುಣ್ಯತಿಥಿ ಜೊತೆಲಿ ನಮ್ಮೆಲ್ಲ ಹಿರಿಯ ನಾಯಕರು ಬಂದಿರ್ತಾರ, ಅವ್ರು ನೋಡ್ದಂಗ್ ಕೂಡ ಆಗುತ್ತೆ ರಾಮುಲು ಅಂತ ಹೇಳಿ ದೊಡ್ಡ ಮಾತು ಹೇಳಿದ್ರು. ನಾನ್ ತುಂಬಾ ಅಲ್ಲಿ ಬಂದು ಕಾರ್ಯಕ್ರಮ ಮುಗಿಸೋ ಒಳಗಡೆ ಹತ್ತತ್ರ ಹನ್ನೊಂದು ಗಂಟೆ ಆಗಿತ್ತು. ಆದ್ರೆ ಕೂಡ ಇಲ್ಲ, ನಾನು ಸಿದ್ದಪ್ಪಣ್ಣವರು ಕಾರ್ಯಕ್ರಮಕ್ಕೆ ಹೋಗ್ಲೇಬೇಕು. ಯಾಕಂದ್ರೆ ಹೋರಾಟಗಾರರು ಯಾವತ್ತು ಹೇಳ್ತಾರ ನೋಡ್ರಿ, ಆ ಎಂತವ್ರ ಹೊಟ್ಟೆಯಲ್ಲಿ ಎಂತವ್ರು ಹುಟ್ಟಾರಪ್ಪ ಅನ್ನಕ, ಸಿದ್ದಪ್ಪ ಅವ್ರ ಹೊಟ್ಟೆಯಲ್ಲಿ ಹೋರಾಟಗಾರ ಹೊಟ್ಟೆಯಲ್ಲಿ ಒಬ್ಬ ಇನ್ನೊಬ್ಬ ಹೋರಾಟಗಾರ ಹುಟ್ಟಿದ ಅದು ಸೋಮಲಿಂಗಪ್ಪ ಏನಂತ ಮಾತನ್ನ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಅವರು ರಕ್ತ ಕಣಕಣದಲ್ಲಿ ಕೂಡ ಹೋರಾಟ ಅನ್ನೋದು ನಡೀತಿರ್ತಾವ. ಬಹುಶಃ ನಾನು ಸೋಮಲಿಂಗಪ್ಪವ್ರನ್ನ ಅನೇಕ ವರ್ಷಗಳ ಕಾಲ ನಾನು ನೋಡಿದ್ನಿ. ಬಹುಶಃ ನನಗೆ ಗೊತ್ತಿರೋ ಸಂದರ್ಭದಲ್ಲಿ ಅವತ್ತಿನ ಪುರಸಭೆ ಸದಸ್ಯ ಅಧ್ಯಕ್ಷರಾಗಿ ಅವರು ಇದ್ದಂತ ಟೈಮಲ್ಲಿ ಕೂಡ ಅವತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅವರಿದ್ರು. ನಾನು ಹೇಳ್ತಾ ಇದ್ದ ಮಾತು ಸಾವಿರದ ಒಂಬೈನೂರ ತೊಂಬತ್ತಾರು ತೊಂಬತ್ತೇಳು ಅವತ್ತು ಒಂದು ಸಣ್ಣ ಒಂದು ಮಾರುತಿ ಕಾರಲ್ಲಿ ಅಡ್ಡಾಡ್ತಿದ್ರು.
ಆ ಮಾರುತಿ ಕಾರದಲ್ಲಿ ಅಲ್ಲಿ ಆರ್ ಟಿ ಹತ್ರ ಬಳ್ಳಾರಿಯಲ್ಲಿ ಬರುವಂತ ಟೈಮಲ್ಲಿ ಅವರೊಂದು ಅವ್ರ ಹಿಂಬಾಲಕರು ಬಹಳಷ್ಟು ಮಂದಿ, ಅವ್ರ ಜೊತೆಲಿ ಒಂದ್ ನಾಲ್ಕೈದು ಮಂದಿ ಒಂದು ಜೀಪ್, ಅವಾಗಿನ ಮಹೀಂದ್ರ ಜೀಪ್ಗಳು ಇರ್ತಾ ಇದ್ವು. ನಾವು ಎಸ್ ಪಿ ಸರ್ಕಲ್ ಅಲ್ಲಿ ಕುಟಿಯಲ್ಲಿ ಕುಟಿ ಕುಟಿ ಸರ್ಕಲ್ ಅಲ್ಲಿ ಮತ್ತೆ ಎಸ್ ಪಿ ಸರ್ಕಲ್ ಅಲ್ಲಿ ಕುಂತಂತ ಟೈಮಲ್ಲಿ ಅವ್ರ ಜೊತೆಲಿ ಎಲ್ಲಾರು ಹೋಗ್ತಾ ಇದ್ರು. ಯಾರು ಹೋಗ್ತಾ ಇದಾರೆ ಅಂದ್ರೆ, ಇಲ್ಲ ರೀ ಸಿದ್ದಪ್ಪನ ಮಗ ಸೋಮಲಿಂಗಪ್ಪ ಹೋಗ್ತಾ ಇದ್ದಾನ್ರಿ. ಏನ್ ಅವ್ರ ಏನೇನ್ ಎಂ ಎಲ್ ಎ ಅಂದ್ರೆ, ಇಲ್ಲ ರೀ ಎಂ ಎಲ್ ಆಗಿಲ್ಲ, ಜನರ ಮಧ್ಯದಲ್ಲಿ ಇರ್ತಾನ್ರಿ, ಒಂದ್ಸರಿ ಇಂಡಿಪೆಂಡೆಂಟ್ ಆಗಿ ನಿಂತು ಎಲ್ಲಾರು ಸಾಕಾದ್ರಿಂದ ಸ್ವಲ್ಪ ಅಂತರದಿಂದ ಸೋತೋದ್ರಿ ಅನ್ನಂತ ಮಾತನ್ನ ಹೇಳ್ತಾ ಇದ್ರು. ಸುಮ್ನೆ ನೋಡ್ತಾ ಇದ್ವಿ ಆ ಭಾಗದಲ್ಲಿ ಹೋಗ್ತಾ ಇದ್ರಿ. ನಂತರ ದಿನಗಳಲ್ಲಿ ಅವತ್ತು ದೇವರ ಅವಕಾಶ ಸಿಕ್ಕಂತ ಟೈಮಲ್ಲಿ ನಾನು ಈ ಭಾಗಕ್ಕೆ ಪ್ರವಾಸ ಮಾಡುವಂತ ಟೈಮಲ್ಲಿ ಅವತ್ತು ಒಂದೇ ಒಂದು ಮಾತಾಡಿ ಎಲ್ಲ ನಾನು ಬಹಳಷ್ಟು ಜನಾಂಗದ ಜೊತೆಲಿ, ನಾನು ಲಿಂಗಾಯತ ಸಮಾಜದ ಜೊತೆಲಿ ಕೂಡ ಮಾತಾಡ್ತಿದ್ದೆ, ಕುರುಬರು ಸಮುದಾಯದ ಜೊತೆಲಿ ಕೂಡ ಮಾತಾಡ್ತಿದ್ದೆ, ನಾಯಕ ಸಮುದಾಯದ ಜೊತೆಲಿ ಕೂಡ ಮಾತಾಡ್ದೆ. ಅಲ್ಲಿ ಎಲ್ಲ ಸಮುದಾಯಗಳ ಹತ್ರ ಮಾತಾಡಂತ ಟೈಮಲ್ಲಿ ಇಲ್ಲಿ ಯಾರಿಗೆ ಅವಕಾಶ ಮಾಡಿಕೊಡ್ಬೇಕ್ರಿ ಅಂತ ಕೇಳಿದೆ. ಅವತ್ತು ಜನರಲ್ ಇತ್ತು ಅಣ್ಣ, ಸೋಮಲಿಂಗಪ್ಪಣ ಜನರಲ್ ಇತ್ತಲ್ಲಪ್ಪಣ, ಮೊದಲನೇ ಬಾರಿ ಮೇಲೆ ಜನರಲ್ ಇತ್ತು. ಜನರಲ್ ಇದ್ದಂತ ಟೈಮಲ್ಲಿ ಅವತ್ತು ಬಹುಶಃ ಈ ಭಾಗದಲ್ಲಿ ಶಂಕರರೆಡ್ಡಿ ಅಣ್ಣವ್ರನ್ನ ಅವರ ಆಪೋಸಿಟ್ ಕ್ಯಾಂಡಿಡೇಟ್ ಅಂತ ತಿಳ್ಕೊಂಡಿದ್ರು, ಚಂದ್ರಸ್ವಾಮಿ ಶಂಕರರೆಡ್ಡಿ. ಹಾ, ಅವತ್ತು ಇದ್ದಂತ ಟೈಮ್ ಶಂಕರ ಶಂಕರ ರೆಡ್ಡಿ ಅವರು ಮತ್ತು ಆ ಚಂದ್ರಸ್ವಾಮಿ ಅವರು ಇದ್ದಂತ ಟೈಮಲ್ಲಿ ಅವ್ರ ಇಬ್ಬರು ಎಂ ಎಲ್ ಎಗಳೇ. ಅವತ್ತಿದ್ದಂತ ಟೈಮಲ್ಲಿ ಅವತ್ತು ನಮ್ಮ ಪಾರ್ಟಿ ಏನ್ ಮಾಡಿತ್ತು, ಬಹಳ ಸರಿ ನಾನು ಪ್ರಯತ್ನ ಕೇಳಿದೆ, ಏ ರಾಮುಲು ನಾನು ಮುಂಚೆಯಿಂದ ಕೂಡ ಕಾಂಗ್ರೆಸ್ ಅಲ್ಲಿ ಇದ್ದಂತವನಪ್ಪ, ಸ್ವತಂತ್ರವಾಗಿ ಹೋರಾಟ ಮಾಡಿದಂತ ವ್ಯಕ್ತಿ, ಬಡವರ ಪರವಾಗಿ ಕಳಕಳಿ ಇದ್ದಂತ ವ್ಯಕ್ತಿ, ಮತ್ತೆ ಪುನಃ ಬಿಜೆಪಿ ತಂದು ಮತ್ತೆ ಅಲ್ಲಿ ತೊಂದರೆ ಆಗುತ್ತೆ ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ತುಂಬಾ ಮನವೊಲಿಸಿದೆ. ತುಂಬಾ ಎಷ್ಟು ನಾನು ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಮನವೊಲಿಸಿದ್ವಿ. ಸುಮಾರು ಸತತವಾಗಿ ಮೂರ್ನಾಲ್ಕು ದಿನ ಟೈಮ್ ತಗೊಂಡ ನಂತರ ಆಮೇಲೆ ಇಲ್ಲಪ್ಪ ನಾನು ಹ್ಞೂ ಅಂತೀನಿ ಅನ್ನಂತ ಮಾತನ್ನು ಹೇಳಿದ್ರು. ಅವತ್ತಿನ ಸಂದರ್ಭದಲ್ಲಿ ನಿಂತರು. ನಿಂತಂತ ಟೈಮಲ್ಲಿ ಅವತ್ತು ನಾವು ಎಣಿಕೆ ಆಗ್ತಾ ಇದೆ, ನಿಂತಾರ ಎಣಿಕೆ ಆಗ್ತಾ ಇದೆ, ಎಣಿಕೆ ಆಗ್ತಾ ಇದೆ, ಎಣಿಕೆ ಆಗ್ತಾ ಇದೆ. ಅವತ್ತು ಅವರು ಕಾಂಗ್ರೆಸ್ ಅವರಂತ ಗೆದ್ದಂತ ಹೇಳಿ ಪಟಾಕಿ ಹೊಡೆದ್ಬಿಟ್ರು, ಪಟಾಕಿ ಹೊಡೆದ್ಬಿಟ್ರು. ಈ ಪಟಾಕಿ ಹೊಡೆಯುವಾಗ ನಾನು ನಾನು ಸೋಮಲಿಂಗಪ್ಪರು ಎಲ್ಲ ಕೌಂಟಿಂಗ್ ಕೌಂಟಿಂಗ್ ಅಲ್ಲಿ ಇದ್ವಿ. ಅವತ್ತು ಕೈ ಕಾಲು ಅರೆಗೆ ಹಚ್ಚಿದ್ರು. ಕೈ ಕಾಲು ಅರೆಗೆ ಹಚ್ಚಿದ ತಕ್ಷಣ ನಾವೇನ್ ಮಾಡಿದ್ವಿ ಅವತ್ತು ಅವತ್ತು ಏನಪ್ಪಾ ಅಂದ್ರೆ, ಇಲ್ಲ ರೀ ಸುಮ್ಮನೆ ಇನ್ನ ಕೋಳೂರು ಪಿರ್ಕ ಇನ್ನ ಕೌಂಟಿಂಗ್ ಆಗ್ಲಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ ಅಂತ. ಅವತ್ತು ಕೋಳೂರು ಪಿರ್ಕ ಆ ಭಾಗದಲ್ಲಿ ತೆಗೆದ ತಕ್ಷಣ ಎಲ್ಲ ಬಿಜೆಪಿ ತೊಂಬತ್ತು ಪರ್ಸೆಂಟ್ ಬಿಜೆಪಿ ರೀ. ಅವತ್ತು ಆ ಕೋಳೂರು ಪಿರ್ಕ ಬಂದ್ರೆ ಅವತ್ತು ಅಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸೋಲಂತ ಕೆಲಸ ಆಯ್ತು. ಅವತ್ತು ಪ್ರಾರಂಭವಾದಂತಹ ಇವತ್ತು ಜನಪ್ರಿಯತೆ ಆದಂತ ಕಾರ್ಯಕ್ರಮಗಳು. ಬಹುಶಃ ನಾನು ಮೊನ್ನೆ ಮುನ್ ಮಂತ್ರಿಗಳಾದಂತ ಟೈಮಲ್ಲಿ ಈ ಭಾಗದಲ್ಲಿ ಏತು ನೀರಾವರಿ ಮಾಡಿದ್ದೀನಿ ರಾಮುಲು ಅಂತೇಳಿ ನನ್ನ ಇಲ್ಲಿ ಕರೆಯಕ್ಕೆ ಬಂದಿದ್ದರು. ನಾನು ಸುಮ್ಮನೆ ಕೇಳ್ತಾ ಇದ್ದೆ, ಸುಮ್ನಿಗಪ್ಪಣ್ಣ ಇವತ್ತು ಆ ಏನಂತೀರಪ್ಪ ನೀರು ಸ್ಲೋ ಮಾಡೋದು ಏನಂತೀರ, ಡಿಸ್ಟ್ರಿಬ್ಯೂಟರ್ ಅಂತೀರ ಏನಂತೀರಪ್ಪ, ಅದು ಎಲ್ಲರಿಗೆ ನೀರ್ ಕೊಡ್ತಿರಲ್ಲ. ಏತು ನೀರಾವರಿ ವಿಚಾರದಲ್ಲಿ ಅಲ್ಲಿ ಒಂದು ಏತು ನೀರಾವರಿ ಉದ್ಘಾಟನೆ ಮಾಡ್ಬೇಕಂತೇಳಿ ಕರೆದ. ಕರೆದಂತ ಟೈಮ್ ಈ ಭಾಗದಲ್ಲಿ ಯಾವ ಕಡೆನೋ ಗೊತ್ತಿಲ್ಲ, ಯಾವ ಕಡೆ ಪಣ ಆ ನಡುವೆ ಹತ್ರ ನನ್ನ ಕರೆದ. ನಡುವೆ ಹತ್ರ ಕರೆದಂತ ಟೈಮಲ್ಲಿ ನಾನು ಕೇಳಿದೆ, ಅಲ್ಲಪ್ಪ ಉದ್ಘಾಟನೆ ಮಾಡಿಸ್ತಾ ಇದೀಯ, ಈ ಭಾಗದಲ್ಲಿ ನೀರಿತ್ತ ಅಂದ್ರೆ, ಇಲ್ಲ ನಮ್ದು ಈ ಭಾಗದಲ್ಲಿ ನೀರಿದ್ದಿದ್ದ, ತುಂಬಾ ಜನರಿಗೆ ಕಷ್ಟ ಇತ್ತು ಅಂತ ಹೇಳ್ದ. ಎಷ್ಟು ಮಂದಿ ಕಷ್ಟ ಕಷ್ಟ ಇತ್ತಪ್ಪ ಅಂತ ಹೇಳಿದ್ರೆ, ನಾನ್ ರಾಮುಲು ಎಲ್ಲಾ ಕಡೆ ನೋಡ್ತಾ ಇದ್ದೆ, ನಮ್ಮ ಕ್ಷೇತ್ರದಲ್ಲೇ ಹತ್ತತ್ರ ಹತ್ತು ಸಾವಿರ ಎಕರೆಗೆ ನೀರ್ ವ್ಯವಸ್ಥೆಯನ್ನು ಮಾಡಿಕೊಡುವಂತ ಕೆಲಸ ಮಾಡಿತ್ತು. ಈ ನದಿಯಿಂದ ಹತ್ತು ಸಾವಿರ ಎಕರೆಗೆ ಈ ಭಾಗದಲ್ಲಿ ನಾನು ನೀರಿನ ವ್ಯವಸ್ಥೆ ಮಾಡಿಕೊಡುವಂತ ಕೆಲಸ ಮಾಡಿದ್ದೆ ಅಂದ್ರೆ ದೊಡ್ಡ ಕೆಲಸ ನೋಡಿ. ಯಾಕಂದ್ರೆ ಬೇರೆ ಬೇರೆ ಕೆಲಸಗಳು ಮಾಡೇ ಮಾಡ್ತಾರೆ, ಯಾರು ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಇಂಥ ದೊಡ್ಡ ಕೆಲಸ ಮಾಡ್ಬೇಕಂದ್ರೆಗಿನ ಇವತ್ತು ಎಷ್ಟು ದೊಡ್ಡ ಮನಸ್ಸು ಇರ್ಬೇಕು ನೋಡಿ. ಇವತ್ತು ಯಾವ ವಿಚಾರದಲ್ಲಿ ನಾವು ನೋಡಿದಂತ ಟೈಮಲ್ಲಿ ಸೋಮಲಿಂಗಪ್ಪರು ಇಂಥ ಕೆಲಸ ಮಾಡಿಲ್ಲ ಅನ್ನೋಂಥದ್ದು ಹೇಳ್ರಿ. ಯಾವ್ದೋ ಹಳ್ಳಿಗಳಲ್ಲಿ ಹೇಳ್ತಾರೆ ನೋಡ್ರಿ, ಆ ಹಾಡು ಮುಟ್ಟಲಾರ್ದಂತ ತಪ್ಪಲ ಇಲ್ಲ, ಸೋಮಲಿಂಗಪ್ಪರು ಅಭಿವೃದ್ಧಿ ಮಾಡಿದಂತ ಯಾವುದೇ ಕೆಲಸಗಳು ಇಲ್ಲ ಅನ್ನೋಂಥ ಮಾತನ್ನ ಕೇಳುತ್ತಾರೆ. ಅಷ್ಟು ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಎಲ್ಲಿ ನೋಡ್ತೀರಿ ನೋಡ್ರಿ, ಇವತ್ತು ಯಾವುದೇ ಕೆಲಸಗಳು ನೋಡಿದಂತ ಟೈಮ್ ನಿಮ್ಮ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೋಡ್ರಿ, ಬಡವ್ರಿಗೆ ಏನ್ ಕಡಿಮೆ ಮಾಡನ್ರಿ, ಬಡವ್ರಿಗೆ ಮನೆ ಕೊಡಂತ ವಿಚಾರದಲ್ಲಿ ಏನ್ ಕಡಿಮೆ ಮಾಡಿದನ್ರಿ, ಅನುದಾನ ತರಂತ ವಿಚಾರದಲ್ಲಿ ಬಹಳ ಬಂಡರ್ರಿ. ಏನೆಂತ ಕೇಳಲ್ಲ, ಆತ ಹೇಳಿದ್ರೆ ಕೇಳ್ಬೇಕ್ರಿ ನಾವು. ಏನಂತ ಕೇಳ್ರಿ, ಆತ ಅಭಿವೃದ್ಧಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಅವ್ರು ಎಷ್ಟ್ ಹೇಳ್ತಿದ್ರು, ಕೊಡಕ್ ಬರಲ್ರಿ, ಹಂಗ್ರಿ ಹಿಂಗ್ರಿ ಹಿಂಗ ಅಂತ, ಇಲ್ರಿ ನಮ್ಗೆ ಬೇಕ್ರಿ ಅಂತಲ್ಲ. ಅದೊಂದು ಶಬ್ದ ಅಂತ ಕೇಳೋದಿಲ್ಲ. ಅವ್ರು ಕೊಡಕ್ ಬರಲ್ಲ ಅಂದ್ರೆ ಅವ್ರ ಶಬ್ದ ಕೇಳಲ್ಲ, ಬೇರೆ ಕೇಳ್ತಾರೆ, ನಮ್ಗೆ ಕೊಡ್ಬೇಕ್ರಿ ಅಂತಾರ. ಎಷ್ಟು ಹಠವಾದಿ ನೋಡ್ರಿ, ಎಷ್ಟು ಹಠವಾದಿ ಅಂದ್ರಿಗ್ನ ಈ ಕೆಲ್ಸ ಆಗ್ಬೇಕಂದ್ರೆ ಈ ಕೆಲ್ಸ ಆಗ್ಬೇಕು. ಅವ್ರು ಯಾರ್ಯಾರ ಹತ್ರ ಅಡ್ಡಾಡ್ತಿರ್ತಾರ್ರಿ, ಫೈಲ್ ಹಿಡ್ಕೊಳ್ಳೋದು ಅಡ್ಡಾಡೋದು, ಫೈಲ್ ಹಿಡ್ಕೊಳ್ಳೋದು ಅಡ್ಡಾಡೋದು. ನಾನಪ್ಪ ನೋಡಪ್ಪ ಪಂಚೆ ಹಾಕೊಂಡು ಎಲ್ಲ ಎಡವಿ ಬಿದ್ದಿಗೆ ನೀನ್ ನೋಡ್ತೀರಿ, ಹಂಗೆ ಹೋಗ್ತಿರ್ತಿ, ಹಂಗೆ ನುಗ್ಗಿಕೊಂಡು ನುಗ್ಗಿಕೊಂಡು ಹೋಗ್ತಿರ್ತಿ, ಎಷ್ಟಂಗ ಅಡ್ಡಾಡ್ತೀಯಪ್ಪ ಅಂದ್ರೆ ನೋಡ್ರಿ, ಆತಗೆ ಮಂತ್ರಿ ಸ್ಥಾನ ಯಾವತ್ತೂ ಸಿಕ್ಕಿಲ್ಲ ಪಾಪ. ಅವ್ ಯಾವತ್ತು ಕೂಡ ಆತ ಎಲ್ಲಾ ಕಡೆ ಹೋಗದೆ. ಅದು ಆತ ಹೆಂಗ ಅನ್ಕೊಂತಾನಂದ್ರಿಗ್ನ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿದ್ದಂತ ಜನರು ನನ್ನ ನಂಬಿ ನನಗೆ ಗೆಲ್ಲಿಸಿದಾರ, ಅವ್ರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕನ್ನಂತ ತಲೆಯಲ್ಲಿ ಬೇರೆ ಯಾವುದಿಲ್ಲ, ಯಾವುದೇ ಸ್ವಾರ್ಥ ಇಲ್ಲ ಅಂತ ವ್ಯಕ್ತಿ. ಎಷ್ಟು ಅಡ್ಡಾಡ್ತಾನೆ ಗೊತ್ತೇನ್ರಿ ಎಲ್ಲರ ಹತ್ರ ಕೂಡ. ಎಷ್ಟು ಮಂತ್ರಿಗಳು ಅಂದ್ರೆ ಏನಪ್ಪಾ ಸೋಮಲಿಂಗಪ್ಪ ಎಷ್ಟ ಇಲ್ಲ ರೀ, ನನ್ನ ಕೆಲಸ ಅಲ್ಲ, ನಮ್ಮ ಕ್ಷೇತ್ರದ ಕೆಲಸ ನಾನು ಮಾಡ್ಲೇಬೇಕು ಅಂತ. ಎಷ್ಟು ಒಳ್ಳೆ ಕೆಲ್ಸಗಳು ಮಾಡಿದಾನೆ ನೋಡ್ರಿ, ಎಷ್ಟು ಒಳ್ಳೆ ಕೆಲ್ಸಗಳು ಅಂದ್ರೆ ಆರೋಗ್ಯ ವಿಚಾರದಲ್ಲಿ ತಾವು ನೋಡ್ರಿ, ಶಿಕ್ಷಣ ವಿಚಾರದಲ್ಲಿ ನೋಡ್ರಿ, ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ನೋಡ್ರಿ, ರಸ್ತೆಗಳ ವಿಚಾರದಲ್ಲಿ ನೋಡ್ರಿ, ಹಾಸ್ಟೆಲ್ ವಿಚಾರಗಳಲ್ಲಿ ನೋಡ್ರಿ, ಇವತ್ತು ರೈತರ ವಿಚಾರದಲ್ಲಿ, ಕೃಷಿ ವಿಚಾರದಲ್ಲಿ ನೋಡ್ರಿ. ರೈತರಿಗೆ ನೀವು ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂತ ಟೈಮಲ್ಲಿ ಈ ಭಾಗದಲ್ಲಿದ್ದಂತ ಜನರಿಗೆ ನೀರು ಕೊರತೆ ಐತೇನ್ರಿ? ನೀರು ಕೊರತೆ ಇತ್ತ? ಇವತ್ತು ನಾನು ಸೋಮಲಿಂಗಪ್ಪನವರು ಅಧಿಕಾರದಲ್ಲಿ ಇದ್ದಂತ ಟೈಮಲ್ಲಿ ಈ ಭಾಗಕ್ಕೆ ವಿಶೇಷವಾದಂತ ಆದ್ಯತೆಯನ್ನು ಕೊಟ್ಟು ಸುಮಾರು ಈ ಭಾಗಕ್ಕೆ ಎರಡು ಬೆಳೆಗಳಿಗೆ ನೀರು ಕೊಡಂತ ಕೆಲಸ ಮಾಡ್ತಿದ್ವಿ.
ಎರಡು ಬೆಳೆಗಳಿಗೆ ನೀರು ಕೊಡ್ತಾ ಇದ್ವಿ, ಇವತ್ತು ಒಂದು ಬೆಳೆಗೆ ನೀರು ಸಿಗ್ತಾ ಇಲ್ಲ ನಮ್ಗೆ. ಒಂದು ಬೆಳೆಗೆ ನೀರು ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಮೊನ್ನೆ ನಾವು ಎಲ್ಲರೂ ಕೂಡ ಸೇರಿದ್ವಿ. ಸೋಮಲಿಂಗಪ್ಪನವರು ಅನೇಕ ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂತ ಎಲ್ಲ ಶಾಸಕರು ಸಂಸದರು ಎಲ್ಲರೂ ಕೂಡ ಸೇರಿದ್ರು. ಅವ್ರು ಹೇಳಿದ್ರು, ರಾಮನವರೇ ನೀನೇ ಮಾತಾಡಪ್ಪ, ನೀನೇ ದೊಡ್ಡ ಸ್ಥಾನ ತಗೊಂಡೇಳಿ ಎಲ್ಲ ಸೋಮಲಿಂಗಪ್ಪರ ಇಟ್ಕೊಂಡು ನನಗೆ ಬಿಟ್ಕೊಟ್ಟಿದ್ರು ಎಲ್ಲರೂ ಕೂಡ. ಯಾಕಂದ್ರೆ ಅವನು ದೊಡ್ಡವನಿಂದ ಮಾತಾಡಿದೆ, ಎಲ್ಲರೂ ಕೂಡ ನನಗೆ ಜವಾಬ್ದಾರಿ ಕೊಟ್ಟಂತ ಟೈಮಲ್ಲಿ ನಾನು ಹೇಳಿದೆ, ಇವತ್ತು ಇವತ್ತು ಸುಮಾರಾಗಿ ನಮಗೆ ನೂರ ಟಿ ಎಂ ನೂರ ಮೂವತ್ತು ಟಿ ಎಂ ಸಿ ನೀರು ಇರ್ಬೇಕಾಗ್ತಾ ಇದೆ. ನೂರ ಮೂವತ್ತು ಟಿ ಎಂ ಸಿ ಅಲ್ಲಿ ಮೂವತ್ತು ಟಿ ಎಂ ಸಿ ಹೂಳ್ ತುಂಬಿಕೊಂಡಿದೆ. ಹತ್ತತ್ರ ನೂರು ಟಿ ಎಂ ಸಿ ಮಾತ್ರ ಇರ್ತಾ ಇದಾವ. ನೂರು ಟಿ ಎಂ ಸಿ ನಲ್ಲಿ ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಎಲ್ಲವನ್ನು ಕೂಡ ಹೋಗಿ ಆಂಧ್ರ ಪ್ರದೇಶ ತೆಲಂಗಾಣಕ್ಕೆ ಹೋಗಿ ನಮಗೆ ಬಹಳಷ್ಟು ತೊಂದರೆದಲ್ಲಿದ್ದೀವಿ. ಅವತ್ತು ಉಪಮುಖ್ಯಮಂತ್ರಿಗಳು ಇವತ್ತು ಯಾವ ಸಾರಿ ಕೂಡ ಮಳೆ ಇಷ್ಟು ದೊಡ್ಡ ಮಳೆ ಆಗ್ಲಿಲ್ಲ. ಇಷ್ಟು ದೊಡ್ಡ ಮಳೆ ಆಗಿದೆ ಅಂದ್ರೆ ನಾ ಅಷ್ಟು ದೊಡ್ಡ ಮಳೆ ಆಗಿ ನೀರು ಹರಿತಾ ಇದಾವ. ಹರಿಯಂತ ಟೈಮಲ್ಲಿ ಇವತ್ತು ಅವರು ನೀರನ್ನು ಉಳಿಸ್ಕೊಳಕ್ ಆಗ್ಲಿಲ್ಲ. ಯಾಕಂದ್ರೆ ಈಗ ಹತ್ತೊಂಬತ್ತನೇ ಗೇಟ್ ಕೊಚ್ಕೊಂಡು ಹೋಯ್ತು. ಹತ್ತೊಂಬತ್ತನೇ ಗೇಟ್ ಕೊಚ್ಕೊಂಡಂತ ಟೈಮಲ್ಲಿ ಬಹುಶಃ ಹತ್ತನೇ ತಾರೀಕು ಎಂಟನೇ ತಿಂಗಳು ಹತ್ತನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ಶಿವಲಿಂಗಪ್ಪನ ರೈತ ಇಪ್ಪ ಹತ್ತನೇ ತಿಂಗಳು ಹತ್ತನೇ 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 ತಾರೀಕು ಎಂಟನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಅವತ್ತು ಗೇಟ್ ಕೊಚ್ಕೊಂಡಂತ ಟೈಮಲ್ಲಿ ಉಪಮುಖ್ಯಮಂತ್ರಿಗಳು ಬಂದಿದ್ರು. ಉಪಮುಖ್ಯಮಂತ್ರಿಗಳು ಬಂದಂತ ಟೈಮಲ್ಲಿ ಅವರು ಏನ್ ಹೇಳಿದ್ರು, ಇಲ್ಲ ರೀ ಮೂರ್ ತಿಂಗಳ ಒಳಗಡೆ ನಾವು ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆ ಮೂರ್ ತಿಂಗಳ ಒಳಗಡೆ ಸರಿಪಡಿಸಕ್ ಸರಿಪಡಿಸ್ಕೊಡ್ತೀನಿ ಅಂತೇಳಿ ಅವ್ರು ಒಂದು ಗೇಟ್ ರಿಪೇರಿ ಮಾಡ್ತಾ ಇದ್ರು. ಅವ್ರು ಕನ್ನಯ್ಯವರು ಅಂತೇಳಿ ಬಂದಿದ್ರು. ಕನ್ನಯ್ಯವರು ಏನ್ ಹೇಳಿದ್ರು, ಇಲ್ಲ ರೀ ಒಂದು ಗೇಟ್ ಅಂತ ರಿಪೇರಿ ಮಾಡ್ಲಕ್ಕ ಅನುಕೂಲ ಇದೆ, ಇನ್ನು ನೀರ್ ಬರುವಂತ ವ್ಯವಸ್ಥೆಯನ್ನು ತಡಿಬೇಕಾದ್ರೆ ಎಲ್ಲಾ ಗೇಟ್ಗಳು ಕೂಡ ದುರಸ್ತಿ ಆಗಿದೆ, ಅದನ್ನು ಸರಿಪಡಿಸ್ಬೇಕು ಅನ್ನಂತ ಮಾತನ್ನು ಹೇಳಿದ್ರು. ಅವ್ರು ಕೇಳಿದ್ರು ಏನಂತ ಹೇಳಿದ್ರೆ ಎಷ್ಟಾಗುತ್ತಪ್ಪ ಅಂದ್ರೆ ಐವತ್ತಾರು ಸಾವಿರ ಕೋಟಿ ರೂಪಾಯಿ ಆಗುತ್ತೆ ಅಂತ ಹೇಳಿದ್ರು. ಈ ಐವತ್ತಾರು ಸಾವಿರ ಕೋಟಿ ರೂಪಾಯಿನ ಹಣವನ್ನು ಮಂಜೂರಾತಿ ಮಾಡ್ತೀನಿ ಅಂದ್ರೆ ಅವ್ರು ಮಂಜೂರಾತಿಯನ್ನು ಮಾಡುವಂತ ಒಂದು ದಾಖಲಾತಿಯನ್ನು ಕೊಟ್ರು. ಕೊಟ್ಟಿದ್ರಂತ ಟೆಂಡರ್ ಕೂಡ ಆಯ್ತು. ಆ ಟೆಂಡರ್ ಆದ ನಂತರ ಸುಮಾರು ಹದಿನೈದು ತಿಂಗಳ್ರಿ, ಹದಿನೈದು ತಿಂಗಳು ನೋಡ್ರಿ, ಹತ್ತನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಉಪಮುಖ್ಯಮಂತ್ರಿಗಳು ಬಂದ್ರು. ಅಲ್ಲಿ ಆಶ್ವಾಸನೆ ಕೊಟ್ರು. ಆಶ್ವಾಸನೆ ಕೊಟ್ಟ ನಂತರ ಅವರು ಎಲ್ಲ ಗೇಟ್ಗಳನ್ನು ದುರಸ್ತಿ ರಿಪೇರಿ ಮಾಡಿ ಕೊಡ್ತೀವಿ ಅಂತ ಮಾತನ್ನು ಕೊಟ್ರು. ಹದಿನೈದು ತಿಂಗಳು ಆಯ್ತು. ಹದಿನೈದು ತಿಂಗಳು ಆಗ್ತಾ ಇದ್ರು ಕೂಡ ಆ ಗೇಟ್ಗಳು ದುರಸ್ತಿಯನ್ನು ರಿಪೇರಿ ಮಾಡ್ಲಿಕ್ಕೆ ಆಗ್ಲಿಲ್ಲ ರೀ. ಅವ್ರು ಹೇಳ್ತಾರ, ಇವತ್ತು ಉಪಮುಖ್ಯಮಂತ್ರಿಗಳು ಮೊನ್ನೆ ಸ್ಟೇಟ್ಮೆಂಟ್ ಮಾಡ್ತಾರೆ. ಏನ್ ಸ್ಟೇಟ್ಮೆಂಟ್ ಮಾಡ್ತಾರೆ ಅಂದ್ರೆ, ನಾವು ಎರಡನೇ ಬೆಳೆಗೆ ನೀರು ಕೊಡಕ್ ಆಗಲ್ಲ ಅಂತ ಹೇಳಿ. ನನ್ನ ವಾದ ಏನಂದ್ರೆ, ಅಯ್ಯೋ ಈ ಭಾಗದಲ್ಲಿ ಇದ್ದಂತ ಒಬ್ಬ ನಾನು ಕೂಡ ರೈತನ ಮಗ ಆಗಿ ನನ್ನ ವಾದ ಏನಂದ್ರೆ, ಹದಿನೈದು ತಿಂಗಳ ಕಾಲ ಏನ್ ಮಾಡಿದ್ರಿ ತಾವು ಕತ್ತೆ ಕಾಲದ?
ಆಮೇಲೆ ಮಾಡ್ತೀನಿ ನಾನು ನಾನು ಮತ್ತೆ ಮಾಡ್ತೀನಿ.
ಹದಿನೈದು ತಿಂಗಳ ಕಾಲ ನಿಮ್ಗೆ ಈ ಗೇಟ್ಗಳನ್ನು ರಿಪೇರಿ ಮಾಡ್ಬೇಕಾದ್ರೆ ಹದಿನೈದು ತಿಂಗಳ ಹದಿನೈದು ತಿಂಗಳ ಕಾಲ ಬರ್ಬೇಕಾಯ್ತಾ? ಅಂದ್ರೆ ಐವತ್ತಾರು ಕೋಟಿ ರೂಪಾಯಿ ಕೊಡೋ ಸಲುವಾಗಿ ಹದಿನೈದು ತಿಂಗಳು ಹದಿನಾರು ತಿಂಗಳು ಬೇಕಾಯ್ತಾ? ಅವ್ರು ಹೇಳಿದ್ರು, ಕನ್ನಯ್ಯವ್ರು ರಿಪೋರ್ಟ್ ಕೊಟ್ರು, ಮೂರ್ ತಿಂಗಳ ಒಳಗಡೆನೆ ಈ ಗೇಟ್ಗಳೆಲ್ಲ ರಿಪೇರಿ ಮಾಡ್ಕೊಟ್ಟಿದ್ರೆ ಮೂರ್ ತಿಂಗಳಲ್ಲ ಹದಿನೈದು ತಿಂಗಳಾದ್ರೂ ಕೂಡ ರಿಪೇರಿ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಆ ಮೂರ್ ತಿಂಗಳಾದ್ರೆ ಇವತ್ತು ಹದಿನೈದು ತಿಂಗಳಾದ್ರೂ ರಿಪೇರಿ ಮಾಡ್ಲಿಕ್ಕಾಗ್ಲಿಲ್ಲ. ಪುನಃ ನಾವು ಇವತ್ತು ಹೇಳ್ತಾ ಇದ್ರಿ ಎಲ್ಲಾ ನೀರುಗಳು ಎಣ್ಣೆ ಬೆಳೆಗೆ ನೀರ್ ಕೊಡಲ್ಲ ಅಂತೇಳಿ ಅವ್ರ ತಲೆಯಲ್ಲಿ ಮೈಂಡ್ ಸೆಟ್ ಅಂದ್ರೆ ಎಲ್ಲ ಕೂಡ ಹೊಳೆಗೆ ಹರಿಸ್ಬಿಟ್ಟಾರ, ನದಿಗೆ ನೀರು ಹರಿಸ್ಬಿಟ್ಟಾರ. ಅವ್ರ ಮನಸ್ಸಿನಲ್ಲಿ ಏನಪ್ಪ ಅಂದ್ರೆ ಎರಡನೇ ಬೆಳೆಗೆ ನೀರು ಕೊಡಬಾರ್ದು ಅಂತ ಹೇಳಿ ಇವತ್ತು ಎಲ್ಲಾ ನೀರುಗಳು ಸುಮಾರು ಲಕ್ಷ ಲಕ್ಷ ಎಕರೆ ನೀರ ನೀರನ್ನು ಇವತ್ತು ಹೊಳೆಗೆ ಹರಿಸಿದ್ರ ನಂತರ ಇವತ್ತು ನಾವು ಕೇಳಿದ್ರೆ ಅವ್ರು ಏನ್ ಹೇಳ್ತಾರ, ಎರಡನೇ ಬೆಳೆಗೆ ಯಾಕೆ ಕೊಡಕ್ಕಾಗಲ್ಲಪ್ಪ ಅಂದ್ರೆ ಗೇಟ್ ರಿಪೇರಿ ಮಾಡ್ಬೇಕಂತ. ಗೇಟ್ ರಿಪೇರಿ ಮಾಡ್ಬೇಕಂದ್ರೆ ಎಷ್ಟು ಇರ್ಬೇಕಪ್ಪ ಅಂದ್ರೆ ನಲ್ವತ್ತು ಟಿ ಎಂ ಸಿ ನೀರ್ ಇರ್ಬೇಕಂತಾರ. ಆ ನಲ್ವತ್ತು ಟಿ ಎಂ ಸಿ ಇರ್ಬೇಕಂದ್ರೆ ಇವತ್ತು ಎಪ್ಪತ್ತು ಎಂಬತ್ತು ಟಿ ಎಂ ಸಿ ಇದಾವ. ನಾವು ಏನ್ ಕೇಳ್ತಾ ಇದೀವಿ, ಎಪ್ಪತ್ತು ಟಿ ಎಂಬತ್ತು ಟಿ ಎಂ ಸಿ ಏನಿದಾವೋ ಅದಕ್ಕೆ ನಮಗೆ ಬೇಕಾಗಿರೋದು ಕೇವಲ ನಮ್ಗೆ ನಲ್ವತ್ತು ಟಿ ಎಂ ಸಿ ಎಷ್ಟು ಬೇಕಾ, ಇಪ್ಪತ್ತಾರು ಇಪ್ಪತ್ತೇಳು ಟಿ ಎಂ ಸಿ ಬೇಕಾ, ಎಷ್ಟು ಬೇಕಾಗುತ್ತ ಒಂದು ಬೆಳೆಗೆ? ಹ ಅಲ್ಲ, ನಮ್ಗೆ ಒಂದು ಬೆಳೆಗೆ ಇಪ್ಪತ್ತು ಟಿ ಎಂ ಸಿ ಅಂದ್ರೆ ನಮಗೆ ಈಗ ತೊಂಬತ್ತಾರು ಟಿ ಎಂ ಸಿ ಅಲ್ಲಿ ಇಪ್ಪತ್ತು ಟಿ ಎಂ ಸಿ ಶಾರ್ಟೇಜ್ ಇದೆ ಅಂತ ಹೇಳ್ತಾ ಇದಾರ. ಆ ಇಪ್ಪತ್ತಾರು ಟಿ ಎಂ ಸಿ ಅದು ಇನ್ಫ್ಲೋ ಬರ್ತಾ ಇದೆ, ದಿನನಿತ್ಯ ಒಂದು ಸಾವಿರ ಎರಡು ಸಾವಿರ ಮೂರ್ ಸಾವಿರ ನೀರು ಬರ್ತಾ ಇದಾವ. ಅಂದ್ರೆ ಇದ್ದಂತ ನೀರಲ್ಲಿ ಎರಡನೇ ಬೆಳೆಗೆ ನೀರು ಕೊಡಲ್ಲ ಅಂದ್ರೆ ಕೊಡ್ಬೇಕಂದ್ರೆ ಇವ್ರು ಕೊಡಲ್ಲ ಅಂತ ಹೇಳಿ ದುರಂಕಾರದಿಂದ ಮಾತಾಡ್ತಾ ಇದ್ದಾರೆ. ಇದೇ ಯಾವ ನ್ಯಾಯ? ಇವತ್ತು ಭದ್ರಾ ಜಲಾಶಯ ತುಂಬಿದೆ. ಆದ್ರೆ ನಾನು ಸರ್ಕಾರಕ್ಕೆ ಕೇಳ್ತೀನಿ, ನಿನಗೆ ಇವತ್ತು ಎರಡನೇ ಬೆಳೆಗೆ ನೀರು ಕೊಡಕ್ಕಾಗಲ್ಲ ಅಂದ್ರೆ ಪ್ರತಿ ಎಕರೆಗೆ ಐವತ್ ಸಾವಿರ ರೂಪಾಯಿ ಇವತ್ತು ಸರ್ಕಾರದಿಂದ ಕೊಡಲ್ಲ, ಐವತ್ ಸಾವಿರ ರೂಪಾಯಿ ಕೊಡಲ್ಲ, ಒಂದ್ ಎಕರೆಗೆ ಪರಿಹಾರವನ್ನು ಕೊಡ್ರಿ. ಇದೇ ರೀತಿಯಲ್ಲಿ ಇವತ್ತು ಕೆ ಆರ್ ಎಸ್ ಹತ್ರ ಇದೇ ರೀತಿಯಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ಕಾವೇರಿ ವಿಚಾರದಲ್ಲಿ ಬಂದಂತ ಟೈಮಲ್ಲಿ ಕೂಡ ನೀರು ಬಿಡ್ಲಕ್ ಆಗಲ್ಲಂತ ಟೈಮಲ್ಲಿ ಆ ಭಾಗದ ರೈತರೆಲ್ಲರೂ ಕೂಡ ಹೋರಾಟವನ್ನು ಮಾಡಿ ಎಕರೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಕೊಡುವಂತ ಪರಿಹಾರವನ್ನು ಕೊಡುವಂತ ಹಣವನ್ನು ಕೊಟ್ಟುಕೊಂಡ್ರು. ನಮ್ಮ ಭಾಗಕ್ಕೆ ಯಾಕೆ ಕೊಡಲ್ಲ ಅನ್ನೋಂಥದ್ದು ನನ್ನ ವಾದ ಆಗಿದೆ. ಇದೆಲ್ಲ ಕೂಡ ಅದಕ್ಕೋಸ್ಕರವಾಗಿ ಇವತ್ತು ಎರಡನೇ ಬೆಳೆಗೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ಮುಂದಕ್ಕೆ ಹೆಂಗ ಅನ್ನೋಂಥದ್ದು ಕೂಡ ವಿಚಾರವನ್ನು ಮಾಡ್ಬೇಕಾದ್ರೆ ಬಹುಶಃ ಇವತ್ತು ಇವತ್ತು ಎಲ್ಲ ಗೇಟ್ಗಳು ರಿಪೇರಿ ಮಾಡ್ಬೇಕಂದ್ರೆ ಅವ್ರ ಕಾಲಾವಕಾಶ ತಗೊಂತದ ಅಷ್ಟೊಳಗೆ ಮುಗಿಸ್ತಾರ.
ಶಿವ ಹ್ಞೂ ಅಲ್ಲೇ ನವೀನ್ ಅವ್ರ ಮನೆ. ಹ್ಞೂ
ಒಂದ್ ಕಡೆ ನಾನು ಹೋಗಿ ಎಲ್ಲ ಗೇಟ್ಗಳ ಹತ್ರ ರಿಪೇರಿ ಮಾಡತ್ರ ಹೋದಾಗ ಇನ್ನ ಹಣ ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಂಬರ್.
ಹಿಂಗಿದ್ದಂತ ಪರಿಸ್ಥಿತಿಯಲ್ಲಿ ಮುಂಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಯಾವ ರೀತಿಯಲ್ಲಿ ಬಿಹಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಏನು ಬಹುಮತವನ್ನು ಕೊಟ್ಟರು, ಇಪ್ಪತ್ತೆಂಟು ಕೂಡ ಕರ್ನಾಟಕ ರಾಜ್ಯದಲ್ಲಿ ಅದೇ ರೀತಿಯಲ್ಲಿ ಬಹುಮತವನ್ನು ಕೊಡುವಂತ ಕೆಲಸ ಮಾಡ್ತಾರ. ಅದರಲ್ಲಿ ಅದರಲ್ಲಿ ಸೋಮಲಿಂಗಪ್ಪರು ಕೂಡ ಒಂದಾಗಿರ್ಬೇಕನ್ನಂತ ನಾನು ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿಯಲ್ಲಿ ಕೂಡ ಈ ಭಾಗದಲ್ಲಿ ಇದ್ದಂತ ಜನರಿಗೆ ಮೊನ್ನೆ ಏನು ಇವತ್ತು ಮೆಕ್ಕೆಜೋಳ ಮೆಕ್ಕೆಜೋಳ ಸಂಪೂರ್ಣವಾಗಿ ಬೆಳೆದಂತ ಬೆಳೆಗೆ ಇವತ್ತು ಮೆಕ್ಕೆಜೋಳ ಹಾಳಾಗಿದೆ. ಒಂದು ಕೆಲವು ಕಡೆ ಒಳ್ಳೆ ಬೆಳೆಗಳು ಬಂದಾವ. ಇವತ್ತು ಒಳ್ಳೆ ಒಳ್ಳೆ ಬೆಳೆ ಬಂದಂತ ಟೈಮಲ್ಲಿ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟು ಕೊಡ್ತಾ ಇದೆ? ಎರಡು ಸಾವಿರದ ಆರುನೂರು ರೂಪಾಯಿ ಕೊಡ್ತಾ ಇದೆ. ಎರಡು ಸಾವಿರದ ಆರುನೂರು ರೂಪಾಯಿ ಕೇಂದ್ರ ಸರ್ಕಾರ ಕೊಡುವಂತ ಟೈಮಲ್ಲಿ ಇವತ್ತು ಇವರು ಆ ಏನ್ ಇವತ್ತು ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರೆ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ತಾ ಇಲ್ಲ. ಮಾರ್ಕೆಟ್ ಅಲ್ಲಿ ಎಷ್ಟು ಸಿಗ್ತಾ ಇದೆ? ಹದಿನಾರು ರೂಪಾಯಿ, ಹದಿನೇಳು ರೂಪಾಯಿ, ನೂರು ರೂಪಾಯಿ ಇವತ್ತು ಕ್ವಿಂಟಾಲ್ಗೆ ಕೊಡ್ತಾ ಇದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಆರುನೂರು ಏಳ್ನೂರು ಇದ್ದಂತ ಟೈಮಲ್ಲಿ ಮಾರ್ಕೆಟ್ ಅಲ್ಲಿ ಹದಿನೈದು ನೂರು, ಹದಿನಾರು ನೂರು, ಹದಿನೇಳು ನೂರು ಇದ್ದಂತ ಟೈಮಲ್ಲಿ ರೈತರಿಗೆ ಸರಾಸರಿ ಎಷ್ಟು ಲುಕ್ಸಾನ್ ಆಗುತ್ತೆ? ಏಳ್ನೂರು ರೂಪಾಯಿ ಲುಕ್ಸಾನ್ ಆಗುತ್ತೆ. ಏಳ್ನೂರು ರೂಪಾಯಿ ಒಂದು ಕ್ವಿಂಟಾಲ್ಗೆ ಲುಕ್ಸಾನ್ ಆಗುತ್ತೆ. ಏಳ್ನೂರು ರೂಪಾಯಿ ಕ್ವಿಂಟಾಲ್ಗೆ ಲುಕ್ಸಾನ್ ಆದಂತ ಟೈಮಲ್ಲಿ ಯಾರು ಜವಾಬ್ದಾರಿ? ಇವತ್ತು ಎಲ್ಲ ರೈತರ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ ತುಂಬಾ ತುಂಬಾ ಸಂಕಷ್ಟದಲ್ಲಿದ್ದೀವಿ. ಈ ಭಾಗದಲ್ಲಿ ಭತ್ತ ಬೆಳಿತೀವಿ, ಭತ್ತ ಬೆಳೆದಂತ ರೈತರೇನೋ ನೆಮ್ಮದಿಯಿಂದ ಇದೀವ? ಇವತ್ತು ಭತ್ತ ಬೆಳೆದಂತ ರೈತರ ಪರಿಸ್ಥಿತಿ ಇವತ್ತು ಹಾಗೆ ಒಳ್ಳೆ ಮಳೆ ಬಂದಿದೆ. ಇವತ್ತು ದೇವರ ಆಶೀರ್ವಾದದಿಂದ ಎರಡನೇ ಬೆಳೆಗೆ ನೀರಿಲ್ಲ, ಕೊಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಬೆಳಗಾವಿನ ಬಾಗಲಕೋಟೆ, ಬಿಜಾಪುರ ಜನರು ಕಬ್ಬು ಬೆಳೆಗಾರರು ಇವತ್ತು ಬೆಳೆದಂತ ಬೆಳೆ ಅವರೇ ಬೆಂಕಿ ಹಚ್ಕೊಂಡಂತ ಪರಿಸ್ಥಿತಿ ಬಂದಾರ. ನಮ್ಮ ಭಾಗದಲ್ಲಿದ್ದಂತ ಜನರಿಗೆ ನಮ್ಮ ನೀರು, ನಮ್ಮ ಹಕ್ಕು, ನಮ್ಮ ತುಂಗಭದ್ರಾ ಜಲಾಶಯ ನಮ್ದು ಜೀವನಾಡಿ, ನಮ್ಗೆ ಎರಡನೇ ಬೆಳೆಗೆ ನೀರು ಕೊಡಂದ್ರಿಗಿನ ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದೆ ಸರ್ಕಾರ. ಬೆಳೆದಂತ ಬೆಳೆಗೆ ಯಾವ್ದೇ ಇವತ್ತು ಬೆಂಬಲ ಬೆಲೆಯನ್ನು ಕೊಡ್ರಿ ಅಂದ್ರೆ ಇಲ್ಲ, ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರ. ಏನ್ ಇವತ್ತು ಏನ್ ಕಡ್ದಾಕಿದ್ದಾರೆ ಎರಡೂವರೆ ವರ್ಷದಲ್ಲಿ? ಏನಿಲ್ಲ. ಎರಡೂವರೆ ವರ್ಷದಲ್ಲಿ ಏನ್ ಕಡ್ದಾಕಿದ್ದಾರೆ ಅವರು? ಯಾರನ್ನ ಒಬ್ಬ ರೈತ ಆಗಿರ್ಬೋದು, ಈ ಕ್ಷೇತ್ರದಲ್ಲಿ ಒಂದು ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ರೈತನಾಗ್ಲಿ ನೆಮ್ಮದಿಗೆ ಇದಾನ ಅಂತ ಕೇಳ್ಬೇಕಾಗುತ್ತೆ. ಅವತ್ತು ಹೇಳ್ತಾ ಇದ್ದೆ ರಾಮುಲವರು ಏನಪ್ಪಾ ಏನೋ ನದಿಯಲ್ಲಿ ಜಿಗಿತೀನಿ ಅಂತ ಹೇಳಿದ್ರೆ ನಾನು ರೈತನ ಮಗ ಆಗಿ ನಾನು ಭಾವನಾತ್ಮಕವಾದಂತಹ ರೈತರ ಭಾವನೆಗಳನ್ನು ನೋಡಿದಂತ ಟೈಮಲ್ಲಿ ಒಬ್ಬ ರೈತನ ಮಗನಾಗಿ ನಾನು ಹೇಳ್ಬೇಕಾಗುತ್ತೆ. ಹೌದು, ರೈತರಿಗೆ ಕಷ್ಟದಲ್ಲಿ ಇದ್ದಂತ ಟೈಮಲ್ಲಿ ರೈತರ ಆತ್ಮಹತ್ಯೆಗಳು ಮಾಡ್ಕೊಂಡ್ರೆ ಯಾರು ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ ತಗೋಬೇಕಾಗುತ್ತೆ. ಇವತ್ತು ಬ್ಯಾಂಕ್ಗಳಲ್ಲಿ ಲೋನ್ ಕಟ್ಟಕ್ ಆಗ್ತಾ ಇಲ್ಲ, ಕೋಪರೇಷನ್ ಬ್ಯಾಂಕ್, ಕಾರ್ಪೊರೇಟ್ ಬ್ಯಾಂಕ್ಗಳಲ್ಲಿ ಇವತ್ತು ಲೋನ್ ಕಟ್ಟಕ್ ಆಗ್ತಾ ಇಲ್ಲ, ಬಡ್ಡಿ ಬೆಳೀತಾ ಇದೆ ಇವತ್ತು. ಇವತ್ತು ಹಿಂಗಿದ್ದಂತ ಟೈಮಲ್ಲಿ ನಾನು ಹೇಳಿರೋದು ಅದ್ರ ತಪ್ಪೇನಿದೆ? ಹೌದ್ರಿ, ನಮಗೆ ನ್ಯಾಯ ಸಿಗಬೇಕು. ನೀವು ಅವತ್ತಿನ ಸಂದರ್ಭದಲ್ಲಿ ನೀವು ಉಪಮುಖ್ಯಮಂತ್ರಿಗಳು ಅವತ್ತು ಹೇಳಿಲ್ಲೇನು ಕಾವೇರಿ ವಿಚಾರದಲ್ಲಿ ಆ ನೀರು ನಮ್ಮ ಹಕ್ಕು ಅಂತ ಹೇಳಿಲ್ಲೇನು? ನಮ್ಮ ತುಂಗಭದ್ರ ನೀರು ನಮ್ಮ ಹಕ್ಕು ಅಂತ ಹೇಳ್ತೀವಿ, ನಮ್ಮ ಹಕ್ಕಿದ್ದಂತ ಟೈಮ್ ನಮಗೆ ಕೊಡ್ರಿ ಅಂತ ಕೇಳಿದ್ರೆ ತಪ್ಪೇನಿದೆ ನಾವು? ಹಂಗಾಗಿ ಇವತ್ತು ಪರಿಸ್ಥಿತಿ ಅಂತ ಬಹಳಷ್ಟು ಹದಗೆಟ್ಟಿಗೆ ಹೋಗಿದೆ ಸರ್ಕಾರ ಅಂತ ನಾನು ಕೇಳ್ತೀನಿ. ಈ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಯಾವ ಕೆಲಸಗಳಾಗಿದೆ ಹೇಳ್ರಲ್ಲ, ಇಂಥ ಒಳ್ಳೆ ಕೆಲಸಗಳಾಗಿದೆ ಅಂತ ಕೇಳಿರಲ್ಲ. ಬಹುಶಃ ಎನ್ ಎಚ್ ಅಂತೂ ನಡೀತಾ ಇದೆ ಅನ್ನೋ ಗೊತ್ತಿಲ್ಲ ಆಗ್ಲಿ, ಅವ್ರ ಮನಸ್ಸು ಮಾಡಿದೆ ಸೋಮಲಿಂಗಪ್ಪರ್ ಅಂತ ಇದ್ದಿದ್ದಗಿನ ಇವತ್ತು ಎನ್ ಎಚ್ ಪರಿಸ್ಥಿತಿ ಏನಿದೆ ನೋಡ್ರಿ. ನಾವ್ ಯಾರನ್ನ ಹೆಣ್ಮಕ್ಳು ಯಾರನ್ನ ಗಂಡ್ಮಕ್ಳು ಯಾರನ್ನ ಹೊಸದಾಗಿ ಲಗ್ನ ಮಾಡ್ಕೊಂಡು ಹೋದ್ರೆ ಹೆಣ್ಮಕ್ಳನ್ನ ಯಾರನ್ನ ballari ಕರ್ಕೊಂಡು ಹೋಗ್ ಹೋಗ್ಬೇಕಂದ್ರಗಿನ ನಾವು ಹೆಣ್ಮಕ್ಳು ಇದರ ಇಲ್ಲ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಆ ಪರಿಸ್ಥಿತಿ ಇದೆ. ಈ ತರ ಬಿದ್ದೋಗ್ಯಾರ, ಈ ತರ ಬಿದ್ದಾರ ಅಂತ.
ಪರಿಸ್ಥಿತಿ ನೋಡಿ. ಯಾವ ಯಾವ ಈ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ಕೆಲಸ ಯಾವ ಪ್ರಾರಂಭ ಮಾಡಿದ್ರೆ ಎಲ್ಲ ಸೋಮಲಿಂಗಪ್ಪ ತಂದು ಕೊಟ್ಟಿದ್ದೆ, ಬಿಜೆಪಿ ಸರ್ಕಾರ ಕೊಟ್ಟಿದ್ದೆ. ಒಂದು ಒಂದು ಕೆಲಸ ಮಾಡಿದ್ದಾರೆ ಇವರು.
ಹಲೋ ಹ್ಞೂ
ಅದಕ್ಕೋಸ್ಕರವಾಗಿ ಇವತ್ತು ನಾನು ಮುಂದಕ್ಕೆ ತೆರಳಬೇಕಾಗಿದೆ.
ಹ್ಞೂ ಸರಿ
ಹಂಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಸಿದ್ದಾಪುರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಆರೋಗ್ಯ ಮೇಳಗಳು ನಡೀತಾ ಇದೆ.
ಸರಿ ಸರಿ.
ಆರೋಗ್ಯ ಮೇಳದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಸೋಮಲಿಂಗಪ್ಪನವರು ಆರೋಗ್ಯ ವಿಚಾರ ಬಂದಂತ ಟೈಮಲ್ಲಿ ಸಾಕಷ್ಟು ಸಮುದಾಯ ಆರೋಗ್ಯ ಕೇಂದ್ರಗಳು, ಅದರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಹೆಣ್ಮಕ್ಳಿಗೆ ಅದೇ ರೀತಿಯಲ್ಲಿ ಹೆರಿಗೆ ಆದಂತ ಟೈಮಲ್ಲಿ ಅವ್ರಿಗೆ ತೊಂದರೆ ಆದಂತ ಟೈಮಲ್ಲಿ, ಹಾವು ಕಚ್ಚಿದಂತ ಟೈಮಲ್ಲಿ, ಚೋಳು ಕಚ್ಚಿದಂತ ಟೈಮಲ್ಲಿ ಯಾವುದೇ ತೊಂದರೆ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಅವತ್ತು ಒಂದು ನೂರ ಎಂಟು ಆರೋಗ್ಯ ಕವಚ ಅನ್ನಂತದ್ದು ಆಂಬುಲೆನ್ಸ್ ಕೂಡ ತಂದುಕೊಡುವಂತ ಕೆಲಸ ಮಾಡಿ ಇವತ್ತು ಕೂಡ ಒಂದೂರ ಎಂಟು ಇವತ್ತು ಕೂಡ ಅಡ್ಡಾಡ್ತಾ ಇದೆ. ಅದೇ ರೀತಿಯಲ್ಲಿ ಕೂಡ ಸಾಕಷ್ಟು ಮಂದಿ ಬಡವರಿಗೆ ಇವತ್ತು ಆರೋಗ್ಯಶ್ರೀ ಯೋಜನೆಯಲ್ಲಿ ಸಾಕಷ್ಟು ಮಂದಿ ಬಡವರಿಗೆ ಅನುಕೂಲ ಮಾಡುವಂತ ಕೆಲಸಗಳು ನಾವು ಮಾಡಿದೀವಿ. ಹಂಗಾಗಿ ನನ್ನ ರೈತಾಪಿ ಜನರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇಪ್ಪತ್ನಾಲ್ಕು ತಾಸು ಕೆಲಸ ಮಾಡಿ, ಇಲ್ಲ ನಾನು ಹೋಗಲ್ಲ ಅಂದ್ರೆ ನಿಮ್ಮ ಆರೋಗ್ಯದ ಸಲುವಾಗಿ ಒಂದು ಗಂಟೆನಾಗ್ಲಿ ಸೀಮಿತವಾಗಿ ಇಡುವಂತ ಕೆಲಸ ಮಾಡಿ, ಒಂದು ಆರೋಗ್ಯ ಒಂದು ಗಂಟೆ ಕಾಲ. ಯಾಕಂದ್ರೆ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಏನನ್ನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಂಗಾಗಿ ನಾನು ವಿನಂತಿ ಮಾಡ್ಕೊಂಡಿದ್ದೆ, ನೀವೆಲ್ಲ ಕಷ್ಟಪಡ್ತೀರಿ, ಇಪ್ಪತ್ನಾಲ್ಕು ತಾಸು ಕಷ್ಟಪಡ್ತೀರಿ. ಯಾಕಂದ್ರೆ ಇವತ್ತು ನಿರಂತರವಾಗಿ ಕಷ್ಟಪಟ್ಟರೆ ಮಾತ್ರ ನಮ್ಮ ಕುಟುಂಬದಲ್ಲಿ ನೆಮ್ಮದಿಯಿಂದ ಸಂತೋಷದಿಂದ ಇರೋಕೆ ಕಾರಣ ಆಗುತ್ತೆ. ಹಂಗಾಗಿ ತಾವು ದಣ್ಕೊಂಡು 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 ತಮ್ಮ ಆರೋಗ್ಯ ಕೆಡಿಸ್ಕೊಂಡು ಇವತ್ತು ಆರೋಗ್ಯ ಕೆಟ್ಟೋದ್ರೆ ನಾವ್ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಆ ಆರೋಗ್ಯವನ್ನು ಕಾಪಾಡುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಹಂಗಾಗಿ ನಾನು ವಿನಂತಿಯನ್ನು ಮಾಡ್ಕೊಂತ ಇದ್ದೀನಿ, ಮುಂಬರುವಂತ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿನ ತಾವೆಲ್ಲರೂ ಸೇರಿ ಗೆಲ್ಲಿಸ್ಬೇಕಣ್ಣ. ಯಾಕಂದ್ರೆ ಮುಂದೆ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದ ಸೋಮಲಿಂಗಪ್ಪವ್ರ ಮೇಲೆ ಇರಬೇಕು, ಅವ್ರ ಕುಟುಂಬದ ಮೇಲೆ ಇರಬೇಕು. ಯಾವ ರೀತಿಯಲ್ಲಿ ಸಿದ್ದಪ್ಪನವ್ರನ್ನ, ಅವ್ರ ತಂದೆಯವ್ರನ್ನ, ಸಿದ್ದಪ್ಪವ್ರನ್ನ ಯಾವ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡಿ ಆ ಕುಟುಂಬವನ್ನು ಬೆಳೆಸ್ಕೊಂತ ಬಂದಿದ್ರು, ಅದೇ ರೀತಿ ಸೋಮಲಿಂಗಪ್ಪವ್ರ ಮೇಲೆ ಕೂಡ ಇರ್ಲಿ. ಯಾಕಂದ್ರೆ ಸೌಮ್ಯ ವ್ಯಕ್ತಿ ಇದಾರ, ಯಾರಿಗೂ ಕೂಡ ಅಪಾಯ ಮಾಡಂತ ವ್ಯಕ್ತಿ ಅಲ್ಲ, ಬಡವರಿಗೆ ಕಳಕಳಿ ಮಾಡಂತ ವ್ಯಕ್ತಿ, ಎಲ್ಲಾ ಜಾತಿ ಎಲ್ಲ ಧರ್ಮೀಯ ಜನರಿಗೆ ಅನುಕೂಲ ಮಾಡಂತ ವ್ಯಕ್ತಿ. ಇಂಥ ವ್ಯಕ್ತಿಯನ್ನ ನಾವು ಕಳ್ಕೊಂಡ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರವಾಗಿ ಈ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಾಗಿದೆ. ಎಲ್ಲರೂ ಕೂಡ ಆರೋಗ್ಯವಂತರಾಗಿರ್ಲಿ ಅನ್ನಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಿದ್ದಪ್ಪನವರನ್ನ ಸ್ಮರಣೆ ಮಾಡಿಕೊಂಡು ಹಾಗೆ ಸೋಮಲಿಂಗಪ್ಪನವರ ಕಾರ್ಯ ಸಾಧನೆಯನ್ನ ನಮ್ಮೆಲ್ಲರಿಗೂ ವಿವರಿಸಿದಂತ ಮಾಜಿ ಸಚಿವರಾದ ಬಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.